ಆರಿದ ನಂತರ ನಾದ್ತೀನಿ ರೀ. ನಾದ್ಬಿಟ್ಟು ಯಾವ ಥರ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ರತಿಯೊಬ್ಬರು ನನ್ನ ಚಾನಲ್ ಇಷ್ಟ ಆಗಿತ್ತಂದರೆ ಈ ಮಾಡೋ ರೆಸಿಪಿ ನಿಮ್ಗೆ ಲೈಕ್ ಕೊಟ್ಟು ಸಪೋರ್ಟ್. ನೆನೆ ಇಡೋದು ಬೇಡ, ರುಬ್ಬೋದು ಬೇಡ, ಏನೂ ಬೇಡ.
ಮಾಡಿ.
ಪಟ್ನ ಅಂತ ನಾವು ಒಂದು ಐದು ಹತ್ತು ನಿಮಿಷದಲ್ಲಿ ನಾವು.
Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಕೂಡ ಆರಾಮಿದ್ದೀವಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತು ಬೆಳಗ್ಗೆನೇ ಏನು ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ಹೇಳ್ತೀನಿ ರೀ. ಒಂದು ಒಳ್ಳೆ Sweet recipe ಮಾಡ್ತಾಯಿದ್ದೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನೋಡಿರಿ, ಇವಾಗ ನಾನು ಎರಡು ಬಟ್ಲ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಒಂದು ಬಟ್ಲ ಬೆಲ್ಲ, ಒಂದು ಏಲಕ್ಕಿ, ಒಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಎಳ್ಳು ತೊಗೊಂಡೇನಿ ರೀ, ಬಿಳಿ ಎಳ್ಳು. ಇವಾಗ ನೋಡಿರಿ, ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ನೀರು ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಏನು ಮಾಡ್ತೀನಿ ರೀ, ಕುದ್ಸಾಕಿಡ್ತೀನಿ ರೀ. ಬೆಲ್ಲ ಕುದಿ ಕುದಿಸಿದ ನಂತರ ಅದನ್ನು ಶೋಧಿಸ್ಕೋಬೇಕು. ಶೋಧಿಸ್ಕೊಂಡು ಏನು ಮಾಡ್ತೀನಿ ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ, ನೀವು ಕೂಡ ಮಾಡ್ಕೋಬೋದು. ನೋಡಿರಿ, ಒಂದು ಬಟ್ಲ ನಾನು ತೊಗೊಂಡೇನಿ. ಇವಾಗ ಬೆಲ್ಲ ಒಂದು ಬಟ್ಲ ಹಾಕೋತೀನಿ ರೀ. ಎಲ್ಲನೂ ಬೆಲ್ಲ ಕರಗಬೇಕು, ಪಾಕ ಏನು ಮಾಡೋದು ಬೇಕಾಗಲ್ಲ ರೀ. ಬೆಲ್ಲ ಕರಗಿದ್ರೆ ಸಾಕಾಗುತ್ತೆ. ಒಂದು ಸ್ವಲ್ಪ ಬೆಲ್ಲ ಕರಗಿ ಒಂದು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದ ನಂತರ ಅವಾಗ ನಾವು ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಇವಾಗ ನೋಡಿರಿ, ಬೆಲ್ಲ ಕುದಿ ಬಂತು. ಇವಾಗ ಎಲ್ಲ ಬೆಲ್ಲ ಕರಗ್ಯದ್ರಿ. ಸ್ವಲ್ಪ ಹೊತ್ತು ಬಿಟ್ಟು ನಾನು ಏನು ಮಾಡ್ತೀನಿ ರೀ, ಅದನ್ನು ಇದು ಪಾತ್ರೆ ಏನು ಇಟ್ಕೊಂಡೇನಲ್ಲ ಅದಕ್ಕೆ ಶೋಧಿಸ್ಕೊತೀನಿ ರೀ ನಾನು. ಇವಾಗ ನೋಡು, ಶೋಧಿಸ್ಕೊತಾ ಇದ್ದೀನಿ. ಬೆಲ್ಲ ಕುದಿ ಬಂದರೆ ಸಾಕು ರೀ, ಪಾಕ ಮಾಡೋದೇನು ಬೇಕಾಗಿಲ್ಲ. ಸ್ವಲ್ಪ ಕುದಿ ಬರಬೇಕು. ನಾವು ರೊಟ್ಟಿ ಮಾಡೋಕೆ ಕುದಿ ಹೆಂಗೆ ಇದು ಬೇಕಾಗುತ್ತೆ ಆ ಥರ ಒಂದು ಸ್ವಲ್ಪ ಕುದಿದ್ರೆ, ಈಗ ನಾವು ಮುದ್ದೆ ಏನು ಕಟ್ತೀವಲ್ಲ, ರಾಗಿ ಮುದ್ದೆಯನ್ನು ಕಟ್ಟಾಗ ನಾವು ಬಿಸಿ ನೀರಿಗೆ ಹೆಂಗೆ ಹಾಕ್ತೀವಿ ಹಿಟ್ಟು ಅನ್ನೋದು ಆ ಥರ ಮಾಡ್ಬೇಕಾಗ್ತದೆ. ನೋಡಿರಿ, ನಾನು ಇವಾಗ ಸೋಸ್ಕೊಂಡೇನಲ್ಲ, ಈಗ ಬೆಲ್ಲ ಅಂತ ಬೆಲ್ಲದ ನೀರು, ಅದಕ್ಕೆ ನಾನು ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಹಾಕೊ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಕುದಿ ಬಂದ ನಂತರ ನಾನು ಏನು ಮಾಡ್ತೀನಿ, ಎಳ್ಳು ಹಾಕೋತೀನಿ ರೀ. ಬೆಲ್ಲದ ನೀರು ಒಂದು ಸ್ವಲ್ಪ ಕುದಿ ಬರಬೇಕು. ಕುದಿ ನೀರು ಕುದಿ ಬಂತಂದ್ರೆ ಅವಾಗ ನಾನು ಬಿಳಿ ಎಳ್ಳು ಹಾಕೋತೀನಿ. ಹಾಗೆ ಆನಂತರ ಏನು ಮಾಡ್ತೀನಂತ ನೋಡ್ತಾ ಹೋಗಿ.
ಮಿಕ್ಸ್ ಮಾಡ್ತಾಯಿದ್ದೀನಿ ಎಳ್ಳೆಲ್ಲನೂ ನೀರೊಳಗೆ, ಬೆಲ್ಲದ ನೀರೊಳಗೆ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಈ ಥರ ಸ್ವೀಟು ನೀವು ಕೂಡ ಮಾಡಿಕೊಡಿ, ವಯಸ್ಸಾದವರು ಕೂಡ ತಿಂತಾರೆ ಮತ್ತು ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ನಾವು ಇದಕ್ಕೆ ಏನಂತೀವಿ ಅಂದರೆ ಗಾರಿಗೆ ಅಂತ ಹೇಳ್ತೀವಿ ರೀ. ಬೆಂಗಳೂರು ಸೈಡು ಆ ಕಡೆ ಎಲ್ಲ ಏನಂತಾರೆ, ಇದಕ್ಕೆ ಕಜ್ಜಾಯ ಅಂತಂದು ಕರೀತಾರೆ ರೀ. ಹಾಗಾಗಿ ಅಕ್ಕಿ ನೆನೆಸಿ ಮತ್ತು ಅದನ್ನು ಒಣಗಾಕಿ ರುಬ್ಬಿ ಇವೆಲ್ಲನೂ ಮಾಡ್ತಾರೆ. ನಮ್ಮ ಕಡೆ ಏನಿಲ್ಲ ರೀ, ಡೈರೆಕ್ಟಾಗಿ ನಾವು ಗೋಧಿ ಹಿಟ್ಟಿದ್ರೆ ಸಾಕು, ಅದರಲ್ಲೇ ನಾವು ಈ ಥರ ಗಾರಿಗೆ ಅಂತ ಮಾಡ್ತೀವಿ ನೋಡಿರಿ. ಸಜ್ಜಿ ಹಿಟ್ಟಿನಿಂದನೂ ಕೂಡ ಮಾಡ್ತಾರೆ ಮತ್ತು ಗೋಧಿ ಹಿಟ್ಟಿನಿಂದನೂ ಕೂಡ ಮಾಡ್ತಾರೆ ಫ್ರೆಂಡ್ಸ. ಹಾಗಾಗಿ ನಾನು ಮಾಡ್ತಾಯಿದ್ದೆ, ಮೊನ್ನೆ ಮಾಡೋಕ್ಕಾಗಲಿಲ್ಲ ಹಬ್ಬಕ್ಕೆ, ಹಾಗಾಗಿ ಮಕ್ಕಳು ತಿಂತಾರೆ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೆ. ಹಾಗೆ ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತು ಅಂತ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ, ಬೆಲ್ಲದ ನೀರು ಕುದಿ ಬಂದ ನಂತರ ನಾನು ಇವಾಗ ಎರಡು ಬಟ್ಲು ಅಕ್ಕಿ ಇದು ಗೋಧಿ ಹಿಟ್ಟು ಏನದಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಆನಂತರ ತೋರಿಸ್ತೀನಿ ರೀ ಯಾವ ಥರ ಮಿಕ್ಸ್ ಮಾಡ್ಕೋಬೇಕು ಅಂತ ಅನ್ನೋದು ಕೂಡ. ಭಾರಿ ಮಸ್ತ್ ಆತಾವ ತಿನ್ನಕ್ಕೂ. ನೀವು ಒಂದು ತಿಂಗ್ಳು ಎರಡು ತಿಂಗ್ಳು ಇಟ್ರೂ ನಡೀತದೆ ನೋಡಿರಿ, ಏನು ಕೆಡೋಂಗಿಲ್ಲ ಏನಿಲ್ಲ. ಆರಾಮ್ಸೆ ನಾವು ಎಲ್ಲಾದ್ರೂ ಜರ್ನಿಗೆ ಹೋಗ್ಬೇಕಾದ್ರೂ ಈ ಥರ ಟ್ರಿಪ್ ಹೋದಾಗ ಅಲ್ಲಿ ಮಾಡಿಕೊಂಡು ಹೋಗ್ಬೋದು ನೋಡಿ. ಇವಾಗ ಎಲ್ಲ ಚೆನ್ನಾಗಿ ಆ ಬೆಲ್ಲದ ನೀರೊಳಗೆ ಹಿಟ್ಟು ಚೆನ್ನಾಗಿ ಹೊಂದ್ಕೋಬೇಕು, ಗಂಟು ಗಂಟು ಇರಬಾರ್ದು. ಈಗ ನಾವು ರಾಗಿ ಮುದ್ದೆಗೇನು ರಾಗಿ ಹಿಟ್ಟು ಹಾಕಿ ನಾವು ಮುದ್ದೆ ಹೆಂಗೆ ಕಟ್ತೀವಿ ಆ ಥರ ಇದನ್ನು ಚೆನ್ನಾಗಿ ಗಂಟು ಇರ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಇವಾಗಿನ್ನ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪನೇ ಗಂಟು ಇರ್ಲಾರ್ದಂಗೆ ಮಿಕ್ಸ್ ಮಾಡಿದ್ವಿ ಅಂದ್ರೆ ನಮ್ಮ ನಮ್ಗೆ ಗಾರಿಗೆ ಚಂದ ಬರ್ತಾವೆ ನೋಡಿರಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ.
ನಾದಿದ ನಂತರ ನಾದ್ತೀನಿ ರೀ.
ಇದಿನ್ನೂ ಸುಡ್ತಾ ಇದೆ, ಅದು ಹಾರ್ ಆರಿದ ನಂತರ ನಾನು ಯಾವ ಥರ ಮಾಡೋದಂತ ತೋರಿಸ್ತೀನಿ ರೀ.
ನಾದ್ಬಿಟ್ಟು ಕೂಡ ಶೇರ್ ಮಾಡಿ.
ಇನ್ನೂ ಬಿಸಿ ಅದ, ಹಾಗಾಗಿ ಅದು ತಣ್ಣಗಾಗಕ್ಕೆ ಬಿಡ್ಬೇಕು ಒಂದು ಸ್ವಲ್ಪ ಹೊತ್ತು.
ನನ್ನ ಚಾನಲ್ ಇಷ್ಟ ಆಗಿತ್ತಂದರೆ ಮಾಡೋ ರೆಸಿಪಿ ನಿಮ್ಗೆ ಲೈಕ್ ಕೊಟ್ಟು
ಒಂದು ಸ್ವಲ್ಪನೇ ಬಿಸಿ ಇರ್ಬೇಕು, ಜಾಸ್ತಿ ಏನು ಬಿಸಿ ಇರೋದು ಬೇಕಾಗಿಲ್ಲ ರೀ. ಒಂದು ಸ್ವಲ್ಪನೇ ಬಿಸಿ ಇದ್ರೆ ನಾವು ತೊಗೊಂಡು ತೊಗೊಂಡು ನಾವು ಕೈಯಿಂದ ತಟ್ಟಿ ಎಣ್ಣೆಯಲ್ಲಿ ಬಿಡ್ಬೋದು.
ಮಾಡಿ. ಇವತ್ತು ಬಡ ಉದ್ದಿನ
ಒಂದು ಸ್ವಲ್ಪನೇ ಚೆನ್ನಾಗಿ ಬಂಡೆ ಮೇಲೆ ಹಾಕಿ ನಾನು ಈ ಥರ ಚೆನ್ನಾಗಿ ನಾದ್ಕೊಂಡೀನಿ ಗಂಟು ಇರ್ಲಾರ್ದಂಗೆ. ಇವಾಗ ಒಂದು ಬೊಗಣಿ ಒಳಗೆ ಇಟ್ಕೊಂಡೀನಿ ರೀ. ಅದನ್ನು ತೊಗೊಂಡ್ಬಿಟ್ಟು ನಾನು ಬಾಳೆ ಎಲೆ ತೊಗೊಂಡಿದ್ದೆ. ಹಾಗಾಗಿ ನೋಡಿರಿ ಈ ಥರ ತಟ್ಟಿ ತಟ್ಟಿ ಎಣ್ಣೆ ಒಳಗೆ ಬಿಡ್ತೀನಿ ರೀ. ಈಗ ನೀವು ಒಂದು ಸಲ ಮಾಡಿ ಮನೆಯಲ್ಲಿ ಮಕ್ಕಳಿಗೆ ನೀವು ಕೂಡ ತಿಂದು ನೋಡಿರಿ. ಹಾಗೆ ನನಗೆ ತಿಂದು ನೋಡಿ, ಮಾಡ್ಕೊಂಡು ತಿಂದು ನೋಡಿ ನನಗೆ ಕಾಮೆಂಟ್ಸಲ್ಲಿ ತಿಳಿಸ್ರಿ, ಹೇಗೆ ಚೆನ್ನಾಗಾಯ್ತಾ ಏನು ಅನ್ನೋದು. ನೋಡಿರಿ, ಇದೇ ಥರ ತಟ್ಟಿ ತಟ್ಟಿ ಮಾಡ್ಬೋದು. ಏನು ಟೈಮ್ ಏನು ಜಾಸ್ತಿ ತೊಗೊಲ್ಲ, ಏನಿಲ್ಲ. ಕಡಿಮೆ ಸಮಯದಲ್ಲಿ ನಾವು ಈ ಥರ ಮಾಡ್ಕೋಬೋದು. ನೋಡಿರಿ ಯಾವ ಥರ ಜಿಗಿ ಬರುತ್ತೆ ಅಂತಂದು. ಈ ಥರ ಉಂಡೆ ಕಟ್ಬಿಟ್ಟು ಪ್ಲಾಸ್ಟಿಕ್ ಕವರಲ್ಲಿ ಇಲ್ಲ ಇಲ್ಲಾಂದರೆ ಬಾಳೆ ಎಲೆಯಲ್ಲಿ ಈ ಥರ ತಟ್ಟಿ ತಟ್ಟಿ ಎಣ್ಣೆಯಲ್ಲಿ ಬಿಡಿರಿ. ಇದೇ ಥರನೇ ನಾನು ಎಲ್ಲನೂ ಮಾಡ್ಕೋತೀನಿ ರೀ. ಮಾಡ್ಕೊಂಡ್ಬಿಟ್ಟು ಆಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ಥರ ಗಾರ್ಗಿ ರೆಡಿ ಆದವು ಅಂತ ಅಂದ್ಬಿಟ್ಟು. ಗಾರ್ಗಿ ನಮ್ಮ ಉತ್ತರ ಕರ್ನಾಟಕದ ಗಾರ್ಗಿ ಅಂತೀವಿ ರೀ. ಬೆಂಗಳೂರು ಸೈಡು ಆ ಕಡೆಲ್ಲ ಏನಂತಾರೆ ರೀ, ಕಜ್ಜಾಯ ಅಂತ ಕರೀತಾರೆ ರೀ. ನೋಡಿರಿ, ನೋಡೋಕೆ ಎಷ್ಟು ಚಂದ ಕಾಣಿಸಕತ್ತಾವ ನೋಡಿರಿ, ಭಾರಿ ಮಸ್ತ್ ಕಾಣ್ತಾವ, ಸೂಪರ್ ಆಗ್ಯಾವ ನೋಡಿರಿ. ಹಾಗೆ ಇನ್ನೊಂದು ಸ್ವಲ್ಪ ಅದ, ಅದನ್ನು ಕೂಡ ಪಟ ಪಟ ಮಾಡಿ ಇಟ್ಕೋತೀನಿ ರೀ. ಆನಂತರ ನಿಮ್ಗೆ ಹೆಂಗೆ ಅದು ರೆಡಿ ಅನ್ನೋದು ಕೂಡ ನಾನು ತೋರಿಸ್ತೀನಿ ರೀ. ಇದೇ ಥರನೇ ನಾವು ರೆಡಿ ಮಾಡ್ಕೋಬೇಕು ಎಲ್ಲನೂ. ಕಡಿಮೆ ಸಮಯದಲ್ಲಿ ನಾವು ಮಾಡ್ಕೋಬೋದು, ಬೇಗನೆ ಆಗುತ್ತೆ. ಇನ್ನೊಂದು ಸ್ವಲ್ಪನೇ ಉಳ್ದಾವ ನೋಡಿರಿ, ನಂದೂ ಖಾಲಿ ಆಯಿತು ಎಲ್ಲನೂ ಹಿಟ್ಟು. ಇದೇ ಥರನೇ ಪಟ ಪಟ ನಾನು ಮಾಡಿ ಹಾಕ್ಕೊಳ್ತಾಯಿದ್ದೀನಿ. ಮೊನ್ನೆ ಹಬ್ಬದಾಗ ಮಾಡ್ಬೇಕಂದ್ರೆ ಮನ್ಸೊಂದು ಸರಿಗಿರಲಿಲ್ಲ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಮಕ್ಕಳು ಕೂಡ ಮಾಡಿಕೊಡು ಅಂತ ಹೇಳ್ತಾಯಿದ್ರು, ಹಾಗಾಗಿ ನನಗೂ ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತಾವ್ರಿ. ಹಾಗೆ ಒಂದು ಸ್ವಲ್ಪ ಚಕ್ಲಿ ಕೂಡ ಮಾಡ್ಕೊಂಡಿದ್ದೆ. ಅಕ್ಕಿ ಹಿಟ್ಟಿನ ಚಕ್ಲಿ ಭಾಳ ಸಾಫ್ಟಾಗಿ ಭಾರಿ ಮಸ್ತ್ ಬಂದಿದ್ದವು ರೀ. ಹಾಗೆ ಇದ್ರ ರೆಸಿಪಿ ಕೂಡ ಬೇಕು ಅಂತ ಕಮೆಂಟ್ ಮಾಡಿದರೆ ನಾನು ನಿಮ್ಗೆ ಇನ್ನೊಂದು ವಿಡಿಯೋದಾಗ ತಿಳಿಸ್ಕೊಡ್ತೀನಿ ರೀ ಚಕ್ಲಿದು ಯಾವ ಥರ ಮಾಡೋದು ಅಂದ್ಬಿಟ್ಟು. ಸೂಪರಾಗಿ ಆಗಿ ಬಂದವ್ರಿ. ಅಂಗಡಿಯಲ್ಲಿ ಇರ್ತಾವಲ್ಲ ಚಕ್ಲಿ, ಸೇಮ್ ಅದೇ ಥರನೇ ಹಿಂಗೆ ಮುಟ್ಟಿದ್ರೆ ಒಂದು ಸ್ವಲ್ಪ ಮುಟ್ಟಿದರೆ ಸಾಕು, ಅಷ್ಟೊಂದು ಸಾಫ್ಟಾಗಿ ಬಂದವ್ರಿ. ಬಾಯಲ್ಲಿಟ್ಟರೆ ಕರಗೋಗ್ಬಿಡ್ಬೇಕು, ಆ ಆ ಥರ ಗರಿ ಗರಿಯಾಗಿ ಭಾಳ ಮಸ್ತ್ ಬಂದಾವೆ ನೋಡಿರಿ ಫ್ರೆಂಡ್ಸ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ನಿಮ್ಗೆ. Take care, bye friends.